ಬಹಳ ಹಿಂದಿನ ಕಾಲ, ಕಾಲಕ್ಕೂ ಮುಂಚಿನ ಕಾಲ. ಅಲ್ಲಿ ದಿನವೂ ಇರಲಿಲ್ಲ, ರಾತ್ರಿ ಕೂಡ ಇರಲಿಲ್ಲ. ಬೆಳಕು ಕತ್ತಲೆ ಎಂಬ ಭೇದವೇ ಇರಲಿಲ್ಲ. ಆಕಾಶವೂ ಇರಲಿಲ್ಲ, ಭೂಮಿಯೂ ಇರಲಿಲ್ಲ, ನಕ್ಷತ್ರಗಳೂ ಇರಲಿಲ್ಲ. ಎಲ್ಲವೂ ಒಂದೇ ಮಹಾಶೂನ್ಯದಲ್ಲಿ ಲೀನವಾಗಿತ್ತು. ಆ ಶೂನ್ಯಕ್ಕೆ ಹೆಸರಿರಲಿಲ್ಲ, ಆದರೆ ಅದರಲ್ಲಿ ಅಪಾರ ಶಕ್ತಿ ಮಲಗಿತ್ತು. ಆ ಶೂನ್ಯದಲ್ಲಿ ಒಂದು ಸ್ಪಂದನ ಶುರುವಾಯಿತು. ಅದು ಶಬ್ದವಲ್ಲ, ಕಂಪನವಲ್ಲ, ಆದರೆ ಎಲ್ಲದರ ಮೂಲವಾದ ಶಕ್ತಿ. ಆ ಶಕ್ತಿಯೇ ಆದಿಶಕ್ತಿ. ಅದೇ ಬ್ರಹ್ಮಾಂಡದ ಮೊದಲ ಉಸಿರು. ಆ ಶಕ್ತಿಯ ಸ್ಪಂದನದಿಂದ ಕಾಲ ಹುಟ್ಟಿತು. ಕಾಲ ಹುಟ್ಟಿದ ಕ್ಷಣದಲ್ಲೇ ದಿಕ್ಕುಗಳು ಹುಟ್ಟಿದವು. ದಿಕ್ಕುಗಳು ಹುಟ್ಟಿದ ಮೇಲೆ ಆಕಾಶ ತನ್ನ ವಿಶಾಲತೆಯನ್ನು ತೆರೆವಿತು. ಅಲ್ಲಿ ಸಣ್ಣ ಸಣ್ಣ ಕಣಗಳು ತೇಲತೊಡಗಿದವು. ಅವುಗಳನ್ನು ನಾವು ಇಂದು ಧೂಳಿಕಣಗಳು ಎಂದು ಕರೆಯುತ್ತೇವೆ. ಆ ಧೂಳಿಕಣಗಳು ಒಬ್ಬಂಟಿಯಾಗಿರಲಿಲ್ಲ, ಅವು ಪರಸ್ಪರ ಆಕರ್ಷಿತವಾಗಿದ್ದವು. ಆ ಆಕರ್ಷಣೆಯೇ ಗುರುತ್ವಾಕರ್ಷಣೆ. ಗುರುತ್ವಾಕರ್ಷಣೆ ನಿಧಾನವಾಗಿ ಆ ಧೂಳಿಕಣಗಳನ್ನು ಸೇರಿಸುತ್ತಾ ಹೋದಿತು. ಸಾವಿರಾರು ವರ್ಷಗಳು, ಲಕ್ಷಾಂತರ ವರ್ಷಗಳು, ಕೋಟ್ಯಾಂತರ ವರ್ಷಗಳು ಕಳೆದವು. ಹೀಗೆಯೇ ಒಂದು ದೊಡ್ಡ ಅಗ್ನಿಗೋಳ ಹುಟ್ಟಿತು. ಅದಕ್ಕೆ ನಾವು ಸೂರ್ಯ ಎಂದು ಹೆಸರು ಕೊಟ್ಟಿದ್ದೇವೆ. ಸೂರ್ಯ ಹುಟ್ಟಿಲಾಗ ಅವನ ಸುತ್ತಲೂ ಅನೇಕ ಚಿಕ್ಕ ಚಿಕ್ಕ ಅಗ್ನಿಕಣಗಳು ತಿರುಗತೊಡಗಿದವು. ಅವುಗಳಲ್ಲಿ ಒಂದೇ ನಮ್ಮ ಭೂಮಿ. ಆ ಸಮಯದಲ್ಲಿ ಭೂಮಿ ಸುಂದರವಾಗಿರಲಿಲ್ಲ. ಅದು ಬೆಂಕಿಯ ಗುಂಡಿಯಂತಿತ್ತು. ಎಲ್ಲೆಡೆ ಲಾವಾ, ಉರಿಯುವ ಕಲ್ಲುಗಳು, ಧೂಳು, ಹೊಗೆ. ಆಕಾಶದಲ್ಲಿ ಮಿಂಚು ಗುಡುಗು ನಿರಂತರವಾಗಿತ್ತು. ಮಳೆ ಬಿದ್ದರೆ ಅದು ನೀರಿನ ಮಳೆಯಲ್ಲ, ಬೆಂಕಿಯ ಮಳೆ. ಭೂಮಿ ತನ್ನೊಳಗೆ ಭಾರೀ ನೋವನ್ನು ಹೊತ್ತುಕೊಂಡಿದ್ದಳು. ಆ ನೋವಿನಿಂದ ಪರ್ವತಗಳು ಹುಟ್ಟಿದವು. ಆ ನೋವಿನಿಂದ ಭೂಕಂಪಗಳು ಬಂದವು. ಆ ನೋವಿನಿಂದ ಜ್ವಾಲಾಮುಖಿಗಳು ಉಕ್ಕಿದವು. ಆದರೆ ಕಾಲದೊಂದಿಗೆ ಭೂಮಿ ತಣ್ಣಗಾಗತೊಡಗಿದಳು. ಅವಳ ಮೇಲ್ಮೈ ನಿಧಾನವಾಗಿ ಶಾಂತವಾಯಿತು. ಆಕಾಶದಿಂದ ನೀರಿನ ಹನಿಗಳು ಬೀಳತೊಡಗಿದವು. ಮೊದಲು ಸಣ್ಣ ಹನಿಗಳು, ನಂತರ ದೊಡ್ಡ ಮಳೆ. ಆ ಮಳೆ ಲಕ್ಷಾಂತರ ವರ್ಷಗಳ ಕಾಲ ಸುರಿಯಿತು. ಆ ಮಳೆಯಿಂದ ಸಾಗರಗಳು ಹುಟ್ಟಿದವು. ಸಾಗರಗಳು ಭೂಮಿಗೆ ತಂಪು ನೀಡಿದವು. ತಂಪು ಬಂದಂತೆ ಭೂಮಿಯ ಹೃದಯವೂ ಮೃದುವಾಯಿತು. ಸಾಗರದ ಆಳದಲ್ಲಿ ಒಂದು ಅದ್ಭುತ ಘಟನೆ ನಡೆಯಿತು. ನೀರು, ಉಷ್ಣ, ರಾಸಾಯನಿಕಗಳು ಸೇರಿ ಮೊದಲ ಜೀವಕಣ ಹುಟ್ಟಿತು. ಅದು ನೋಡಲು ಕಾಣದಷ್ಟು ಚಿಕ್ಕದಾಗಿತ್ತು, ಆದರೆ ಅದರೊಳಗೆ ಜೀವದ ಮಹಾ ರಹಸ್ಯ ಅಡಗಿತ್ತು. ಆ ಸಣ್ಣ ಜೀವಕಣವೇ ಎಲ್ಲಾ ಜೀವಿಗಳ ತಾಯಿ. ಅದರಿಂದ ಮೀನುಗಳು ಬಂದವು. ಮೀನಿನಿಂದ ಉಭಯಚರಗಳು ಬಂದವು. ಉಭಯಚರಗಳಿಂದ ಸರೀಸೃಪಗಳು ಬಂದವು. ಸರೀಸೃಪಗಳಿಂದ ಪಕ್ಷಿಗಳು ಮತ್ತು ಪ್ರಾಣಿಗಳು. ಭೂಮಿ ಈ ಎಲ್ಲವನ್ನೂ ಮೌನವಾಗಿ ನೋಡುತ್ತಿದ್ದಳು. ಅವಳು ತಾಯಿಯಂತೆ ಎಲ್ಲರನ್ನೂ ಪೋಷಿಸುತ್ತಿದ್ದಳು. ಒಂದು ದಿನ ಅರಣ್ಯಗಳು ಹುಟ್ಟಿದವು. ಮರಗಳು ಆಕಾಶಕ್ಕೆ ತಲೆಯೆತ್ತಿದವು. ಹೂಗಳು ನಗುತೊಡಗಿದವು. ಹಕ್ಕಿಗಳು ಹಾಡುತೊಡಗಿದವು. ಗಾಳಿಗೆ ಸುಗಂಧ ತುಂಬಿತು.
ಆಮೇಲೆ ಮನುಷ್ಯ ಹುಟ್ಟಿದನು. ಮೊದಲ ಮನುಷ್ಯ ಭೂಮಿಯನ್ನು ಭಯಭಕ್ತಿಯಿಂದ ನೋಡಿದನು. ಅವನು ಅವಳನ್ನು ದೇವಿಯಂತೆ ಪೂಜಿಸಿದನು. ಅವಳ ಮಡಿಲಲ್ಲಿ ಆಶ್ರಯ ಪಡೆದನು. ಅವಳಿಂದ ಆಹಾರ, ನೀರು, ಗಾಳಿ ಎಲ್ಲವೂ ಪಡೆದನು. ಆದರೆ ಕಾಲ ಕಳೆದಂತೆ ಮನುಷ್ಯ ಬದಲಾಗತೊಡಗಿದನು. ಅವನು ಭೂಮಿಯನ್ನು ತಾಯಿ ಎಂದು ಅಲ್ಲ, ಸಂಪತ್ತು ಎಂದು ನೋಡತೊಡಗಿದನು. ಅರಣ್ಯಗಳನ್ನು ಕತ್ತರಿಸಿದನು, ನದಿಗಳನ್ನು ಮಲಿನ ಮಾಡಿದನು, ಪರ್ವತಗಳನ್ನು ಒಡೆದನು, ಆಕಾಶವನ್ನು ಹೊಗೆಯಿಂದ ತುಂಬಿಸಿದನು. ಭೂಮಿ ಮೌನವಾಗಿ ಅತ್ತಳು. ಅವಳ ಕಣ್ಣೀರು ಮಳೆಯಾಗಿ ಬಿತ್ತು. ಅವಳ ಕೋಪ ಭೂಕಂಪವಾಗಿ ಹೊರಬಂತು. ಅವಳ ನೋವು ಪ್ರವಾಹವಾಗಿ ಹರಿಯಿತು. ಆದರೂ ಭೂಮಿ ಮನುಷ್ಯನನ್ನು ತಳ್ಳಿಹಾಕಲಿಲ್ಲ. ಅವಳು ಇನ್ನೂ ನಿರೀಕ್ಷಿಸುತ್ತಿದ್ದಾಳೆ, ಒಂದು ದಿನ ನನ್ನ ಮಕ್ಕಳು ನನಗೆ ಮರಳುತ್ತಾರೆ ಎಂಬ ನಂಬಿಕೆಯಿಂದ. ಭೂಮಿ ಕೇವಲ ಗ್ರಹವಲ್ಲ, ಅವಳು ಜೀವ, ಅವಳು ತಾಯಿ, ಅವಳು ಕಥೆ. ಅವಳ ಹುಟ್ಟು ಬೆಂಕಿಯಿಂದ ಆಯಿತು, ಅವಳ ಬದುಕು ನೀರಿನಿಂದ ಆಯಿತು, ಅವಳ ಭವಿಷ್ಯ ಮನುಷ್ಯನ ಕೈಯಲ್ಲಿದೆ.